ಶಾಸಕರ ದೂರುಗಳನ್ನು ಕೇಳಿ ಸಚಿವರಿಗೆ ಸುರ್ಜೇವಾಲಾ ಖಡಕ್ ಆದಂಥ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಶಾಸಕರ ಸಮಸ್ಯೆಗಳು ಏನಿದೆ ಅದನ್ನು ಮುಕ್ತವಾಗಿ ಮಾತಾಡಿ, ಹೋಗಿ ಕುತ್ಕೊಳ್ಳಿ, ಹೋಗಿ ಕೇಳಿ ಏನು ನಿಮ್ಮ ಸಮಸ್ಯೆ ಅನ್ನೋದನ್ನು ಬಗೆಹರಿಸಿ ಅಂತ ಹೇಳಿರೋದು. ಸೊ ಏನೇನು ಹೇಳಿದ್ದಾರೆ ಅಂತ ನೋಡೋದಾದ್ರೆ, ನಿನ್ನೆ ಹನ್ನೊಂದು ಮಂತ್ರಿಗಳ ಜೊತೆಗೆ ಉಸ್ತುವಾರಿ ಸಭೆ ಮಾಡಿದ್ದಾರೆ. ಶಾಸಕರ ದೂರನ್ನು ತಿಳಿಸಿ ವಿವರಣೆಯನ್ನು ಸಂಗ್ರಹಿಸಿದ್ದಾರೆ. ಸಚಿವರ ಕಾರ್ಯವೈಖರಿ ಬಗ್ಗೆ ಸ್ವಪಕ್ಷೀಯ ಶಾಸಕರಿಂದಲೇ ಅಸಮಾಧಾನ ವ್ಯಕ್ತವಾಗಿದೆ. ದೂರುಗಳು ಬಂದಂತ ಹಿನ್ನೆಲೆಯಲ್ಲಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಎರಡನೇ ದಿನವಾದ ಮಂಗಳವಾರವೂ ವಿವಿಧ ಸಚಿವರೊಂದಿಗೆ ಒನ್ ಟು ಒನ್ ಸಭೆ ನಡೆಸಿ ಸಚಿವರಿಂದ ವಿವರಣೆಯನ್ನು ಪಡೆದರು. kpcc ಕಚೇರಿಯಲ್ಲಿ satishjarkiholi, ಪ್ರಿಯಾಂಕ್ kharge, ದಿನೇಶ್ ಗುಂಡೂರಾವ್ ಸೇರಿದಂತೆ ಹನ್ನೊಂದು ಸಚಿವರಿಂದ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ನಿನ್ನೆ ಹನ್ನೊಂದು ಸಚಿವರು ಮೂರು ನಿಗಮ ಮಂಡಳಿ ಅಧ್ಯಕ್ಷರ ಜೊತೆಗೆ ಸುರ್ಜೇವಾಲಾ ಮಹತ್ವದ ಸಭೆ ಮಾಡಿದ್ರು. ಈ ವೇಳೆ ಶಾಸಕರು ದೂರಿನ ಸುರಿಮಳೆಗೈದಿರುವ ಬಗ್ಗೆ ಸಚಿವರಿಗೆ ಮಾಹಿತಿಯನ್ನ ತಿಳಿಸಿದ್ದಾರೆ. ಸ್ವಪಕ್ಷೀಯರ ಬಿಲ್ ಕ್ಲಿಯರ್ ಮಾಡದೇ ಇರುವ ಬಗ್ಗೆಯೂ ಕೂಡ ಸಚಿವರಿಗೆ ಉಸ್ತುವಾರಿ ಪ್ರಶ್ನಿಸಿದ್ದಾರೆ. ಯಾಕೆ ಬಿಲ್ ಕ್ಲಿಯರ್ ಮಾಡಿಲ್ಲ, ಸಮಸ್ಯೆಗಳನ್ನ ಹೇಳ್ಕೊಳ್ತಾ ಇದ್ದಾರೆ ಶಾಸಕರುಗಳು ಅಂತಂದ್ರೆ ಸಮಸ್ಯೆ ಇದೆ ಅಂತ, ನೀವು ಯಾಕೆ ಬಗೆಹರಿಸ್ತಾ ಇಲ್ಲ, ಯಾಕೆ ಅವ್ರ ಜೊತೆಗೆ ಮಾತಾಡ್ತಾ ಇಲ್ಲ, ಬಿಲ್ ಯಾಕೆ ಕ್ಲಿಯರ್ ಮಾಡ್ತಾ ಇಲ್ಲ, ಇದೆಲ್ಲ ಪ್ರಶ್ನಿಸಿದ್ದಾರೆ. ಇದರ ಜೊತೆಗೆ ಆಯಾ ಸಚಿವರ ಇಲಾಖಾವಾರು ಸಾಧನೆಗಳು, ಕೈಗೊಂಡ ಯೋಜನೆಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನ ಪಡೆದಿದ್ದಾರೆ. ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಏನೇನು ಮಾಡಿದರೆ ತಿಳಿಸಿ ಅಂತ ಹೇಳಿದ್ದಾರೆ. ಸೊ ನಿಮ್ಮ ಇಲಾಖೆಯಲ್ಲಿ ಯಾವೆಲ್ಲ ಕೆಲಸ ಕಾರ್ಯಗಳಾಗಿದೆ, ಯಾವುದೆಲ್ಲ ಆಗಿಲ್ಲ, ಯಾವುದನ್ನೆಲ್ಲ ಬಾಕಿ ಉಳಿಸ್ಕೊಂಡಿದ್ದೀರಾ, ಸೊ ಇದ್ರ ಬಗ್ಗೆ ಡೀಟೇಲನ್ನು ಕೊಡಿ ಅನ್ನೋದನ್ನ ಹೇಳಿದ್ದಾರೆ. ಸೊ ಅದಕ್ಕೆ ಎಲ್ಲರೂ ಓಕೆ ಅಂತ ಒಪ್ಕೊಂಡಿದ್ದಾರೆ ಸಚಿವರುಗಳು ಅನ್ನೋದನ್ನು ಹೇಳಲಾಗ್ತಾ ಇದೆ. ಇನ್ನು ಮುಂದಿನ ಸುದ್ದಿ ಯಾವುದಿದೆ ಅಂತ ಗಮನಿಸೋದಾದ್ರೆ, kpcc ಅಧ್ಯಕ್ಷರನ್ನ ಬದಲಿಸಿ ಅಂತ ಸುರ್ಜೇವಾಲಾಗೆ satishjarkiholi ಅವರು ಮನವಿಯನ್ನ ಮಾಡಿದ್ದಾರೆ, ಬೇಡಿಕೆಯನ್ನ ಇಟ್ಟಿದ್ದಾರೆ ಅನ್ನೋ ವಿಚಾರ. ಒಬ್ಬರಿಗೆ ಒಂದೇ ಹುದ್ದೆ ನಿಯಮ ಇದೆ, ಆದ್ರೂ ಒಬ್ಬರಿಗೆ ಎರಡು ಹುದ್ದೆ ಯಾಕೆ ಅಂತ ಸಚಿವರು ಪ್ರಶ್ನಿಸಿದ್ದಾರಂತೆ. ಸುರ್ಜೇವಾಲಾ ಅವರೊಂದಿಗಿನ ಸಭೆಯಲ್ಲಿ ನಮ್ಮ ಇಲಾಖಾ ವಿಚಾರಗಳು, ಶಾಸಕರ ದೂರುಗಳ ವಿಚಾರವಾಗಿ ಚರ್ಚೆ ಆಗಿದೆ. ಪಕ್ಷ ಪಕ್ಷ ಸಂಘಟನೆ ವಿಚಾರವಾಗಿ ಯಾವುದೇ ಚರ್ಚೆ ಮಾಡಿಲ್ಲ, ನಾನು ಕೂಡ ವೈಯಕ್ತಿಕವಾಗಿ ಏನನ್ನೂ ಚರ್ಚಿಸಿಲ್ಲ ಅಂತ satishjarkiholi ಅವರು ಹೇಳ್ತಾ ಇದ್ರೂ ಕೂಡ ಹೊರಗಡೆ ಯಾವ ರೀತಿಯಾಗಿ ವಿಚಾರ ಇದೆ ಅಂತ ಅಂದ್ರೆ, ಕೆ ಪಿ ಸಿ ಸಿಯಲ್ಲಿ ಹುದ್ದೆಯನ್ನು ನಿರ್ವಹಿಸ್ತಾ ಇರೋರು, kpcc ಅಧ್ಯಕ್ಷರಾಗಿರೋರು ಡಿ ಸಿ ಎಂ ಕೂಡ ಆಗಿದ್ದಾರೆ, ಬೆಂಗಳೂರು ನಗರಾಭಿವೃದ್ಧಿ ಖಾತೆಯನ್ನು ಕೂಡ ಮೇಂಟೈನ್ ಮಾಡ್ತಾ ಇದ್ದಾರೆ. ಒಬ್ರಿಗೆ ಒಂದು ಹುದ್ದೆ ಸಾಕು, ಅದನ್ನು ಜವಾಬ್ದಾರಿಯುತವಾಗಿ ನಡ್ಸ್ಕೊಂಡು ಹೋಗ್ತಾರೆ. ಎರಡು ಮೂರು ಕೊಟ್ರೆ ಅವ್ರು ಎಲ್ಲಿ ಕಾನ್ಸಂಟ್ರೇಷನ್ ಮಾಡ್ತಾರೆ, ಪಕ್ಷ ಸಂಘಟನೆ ಹೇಗೆ ಮಾಡ್ತಾರೆ, ಯಾಕೆ ಅವರಿಗೆ ಅಂತ ಪ್ರಶ್ನಿಸಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ satishjarkiholi ಅವರು ನಾನು ಆ ಥರದ್ದೇನು ಮಾತಾಡಿಲ್ಲ ಅಂತ ಹೇಳಿದ್ದಾರೆ. ನೋಡಬೇಕು, ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ ಮಾತಾಡಿದ್ದಾರೋ, ಬೇಡಿಕೆ ಇಟ್ಟಿದ್ದಾರೋ ಇಟ್ಟಿಲ್ವೋ ಅಂತ.